ಹಾಯ್ ಎಲ್ಲರಿಗೂ ನಮಸ್ಕಾರ, welcome back. ಇನ್ನೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಬೇಡರವೇಷದ ಫಸ್ಟ್ ಡೇ. ಫಸ್ಟ್ ಡೇ bedaravesha ಹೇಗಿರುತ್ತೆ ನಿಮ್ಗೆ ತೋರಿಸ್ತೀನಿ. ಹಾಗೆ ನಮ್ಮ sirsiಯ ಹೆಮ್ಮೆಯ ಕಲೆ ಇವತ್ತು ಆರಂಭವಾಗ್ತಾ ಇದೆ. ಇವತ್ತೆಷ್ಟು bedaravesha ಇರುತ್ತೆ, ಯಾವ್ಯಾವ ಬಂಡಿಗಳಿರುತ್ತೆ ಅಂತ ನೋಡೋಣ. ಸಂಜೆ 7 ಗಂಟೆ ಆಗ್ತಿದ್ದಂಗೆ ಬೇಡರವೇಷದ ತಮಟೆ ಶಬ್ದ ಇಡೀ sirsiಯನ್ನೇ ಆವರಿಸ್ಕೊಂಡಿತ್ತು. ನಾನು ಮನೆಯಿಂದ ಹೊರಟಾಗ ಲೇಟಾಗಿತ್ತು. ಬೇಡರವೇಷದ ಬಂಡಿಗಳೆಲ್ಲ ಆರಂಭವಾಗಿತ್ತು. ಶ್ರೀ ಮಾರಿಕಾಂಬ ದೇವಸ್ಥಾನದ ಎದುರಿಗೆ ಬೇಡರವೇಷದ ಬಂಡಿಗಳೆಲ್ಲ ಪಾಸಾಗಿದೆ ಅಂತ ಗೊತ್ತಾಗಿ ನಾನು ಬಂದಿದ್ದೆ sirsiಯ ವೀರಭದ್ರಗಲ್ಲಿಗೆ. ಇಲ್ಲಿಗೆ ಬಂದಾಗ ಫಸ್ಟ್ ಡೇ ಈ ಥರ ಕ್ರೌಡ್ ಇರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಫಸ್ಟ್ ಟೈಮ್ ಫಸ್ಟ್ ದಿನ ಈ ಥರ ಕ್ರೌಡ್ ನನಗಿಲ್ಲಿ ನೋಡೋಕೆ ಸಿಕ್ತು. ಹಿಂದೆ ಹೇಳ್ದಂಗೆ ಬೇಡರವೇಷದ ಮೆರವಣಿಗೆಗಳು ಕೆಲವು ಮುಖ್ಯ ನಗರಗಳಿಂದ ಹಾದು ಹೋಗುತ್ತೆ. ಅದರಲ್ಲಿ ಒಂದು ವೀರಭದ್ರಗಲ್ಲಿ. ಆಲ್ರೆಡಿ ಬೇಡರವೇಷದ ಮೆರವಣಿಗೆಗಳು ಸ್ಟಾರ್ಟ್ ಆಗಿರೋದ್ರಿಂದ ಇಲ್ಲಿ bedaravesha ನೋಡೋಕೆ ಸಿಗತ್ತೆ ಅಂತ ಫಸ್ಟ್ ನಾನು ವಿಸಿಟ್ ಮಾಡಿದ್ದೆ ವೀರಭದ್ರಗಲ್ಲಿಗೆ. ಇಲ್ಲಿ ಕಾಮಣ್ಣನ ಮೂರ್ತಿ ಎದುರುಗಡೆ ಕೈ ಮುಗಿದು bedaravesha ಆರಂಭವಾಗ್ತಾ ಇತ್ತು.
ಅಲ್ಲಿ ಅತಿಕ್ರಮ ಪ್ರವೇಶ ಮಾಡಿರುವ ನಿನ್ನನ್ನು ಶಿಕ್ಷಿಸುತ್ತೇನೆ. ಶಿಕ್ಷಿಸು ತಾಯೇ, ನಾನು ಸಿದ್ಧನಾಗಿದ್ದೇನೆ. ಎಲ್ಲವೋ ಬಾಲಕ, ಎಷ್ಟು ನಿರ್ಭಯ ನಿನಗೆ! ಹೌದು ತಾಯೇ, ನಿನ್ನೆದುರಿಗೆ ನಿಂತಿರುವಾಗ ನನಗೆಲ್ಲಿಯ ಭಯ? ಧನ್ಯನಾದೆ, ಧನ್ಯನಾದೆ ತಾಯೇ.
ಈ ಬೇಡರವೇಷದ craze ಹೇಗಿರುತ್ತೆ ನೋಡಿ. ಫಸ್ಟ್ ಡೇ ಚಿಕ್ಕ ಮಕ್ಕಳು ಕೂಡ ಬೇಡರವೇಷದ ಪಾತ್ರವನ್ನು ಹಾಕಿದ್ದಾರೆ. ನೀವಿಲ್ಲಿ ನೋಡ್ಬೋದು, ಇವನು ಚಿಕ್ಕ ಹುಡುಗ, ಆದರೆ ಸಖತ್ ಹಾಕೊಂಡ್ದ. ಬೇಡರವೇಷವನ್ನು ನೋಡ್ತಾ ನೋಡ್ತಾ ಟೈಮ್ ನೋಡಿದಾಗ ಟೈಮ್ 2:20 ಆಗಿತ್ತು. ಆದರೂ ಕೂಡ ಬೇಡರವೇಷದ ಮೆರವಣಿಗೆ ಬರ್ತಾನೆ ಇತ್ತು. ಇವತ್ತು ನಾನು ನೋಡಿರುವಂತಹ ಬೇಡರ ವೇಷಧಾರಿಗಳು ತುಂಬ ಅದ್ಭುತವಾಗಿ ಕುಣಿದ್ರು. ಟೈಮ್ ಇಷ್ಟೊತ್ತಾಯಿತು, ಬೇಡರವೇಷ ಮುಗ್ದೋಯ್ತು ಅಂತ ಅಂದ್ಕೊಂಡ್ರಾ? ಇನ್ನೂ ಒಂದು ಪ್ಲೇಸ್ ಬಾಕಿ ಇತ್ತು, ಅದೇ ಶ್ರೀ ಮಾರಿಕಾಂಬ ದೇವಸ್ಥಾನ. ಸೊ ಇಷ್ಟೊತ್ತಾದ್ಮೇಲೂ ಕೂಡ ಅಲ್ಲಿ ಜನ ಇರ್ತಾರಾ, ಬೇಡರವೇಷ ಇರತ್ತಾ ಅಂತ ನಾನು ಬಂದಿದ್ದೆ ಶ್ರೀ ಮಾರಿಕಾಂಬ ದೇವಿಯ ದೇವಸ್ಥಾನದ ಎದುರು. ಟೈಮ್ ಅಷ್ಟೊತ್ತಾದರೂ ಶ್ರೀ ಮಾರಿಕಾಂಬ ದೇವಸ್ಥಾನದ ಹತ್ರ ಒಂದು ಲೆವೆಲಿಗೆ ಜನ ಇದ್ರು. ನನ್ನ ವಿಡಿಯೋ ನೋಡ್ತಿರೋ ವೀಕ್ಷಕರಿಗೋಸ್ಕರ ಬೇಡರವೇಷದ ಬೀಟ್ ಹೇಗೆ ಸ್ಟಾರ್ಟ್ ಆಗುತ್ತೆ, ಅದ್ರ ರಿದಮ್ ಹೇಗಿರುತ್ತೆ, ಆ ಬೀಟ್ನ ಬಾರ್ಸಿ ತೋರಿಸಿ ಅಂತ ನನ್ನ ಫ್ರೆಂಡಿಗೆ ರಿಕ್ವೆಸ್ಟ್ ಮಾಡಿದಾಗ ಅವರು ಕೂಡ ಅಷ್ಟೇ ಖುಷಿಯಿಂದ ಆ ಬೀಟ್ನ ಬಾರಿಸಿ ತೋರಿಸಿದ್ರು.
ಎಷ್ಟನೇ ದಿನ? ನಾಲ್ಕನೇ ದಿನ ಅಲ್ಲ?
ಇಷ್ಟೊತ್ತಾದರೂ ಸುಮಾರು ಜನ ಶ್ರೀ ಮಾರಿಕಾಂಬ ದೇವಸ್ಥಾನದ ಎದುರು ಬೇಡರವೇಷವನ್ನು ನೋಡ್ತಾ ಇದ್ರು, ಎಂಜಾಯ್ ಮಾಡ್ತಾ ಇದ್ರು. ಟೈಮ್ ನೋಡಿದ್ರೆ 3:12 ಆಗಿತ್ತು. ಸೊ ಫಸ್ಟ್ ಡೇನೇ ಇಷ್ಟೊತ್ತಾಗಿದೆ. ಇನ್ನು ಎರಡನೇ ದಿನ, ಮೂರನೇ ದಿನ, ನಾಲ್ಕನೇ ದಿನ ಇನ್ನೂ ಬೇಡರವೇಷ ಬಾಕಿ ಇದೆ. ಸೊ ಫಸ್ಟ್ ಡೇನೇ 3 ಗಂಟೆ ಆಗಿದೆ. ಇನ್ನೊಂದು ಸ್ವಲ್ಪ ಹೊತ್ತಾದರೆ ಬೆಳಗಾಗತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.